ಚಿಕ್ಕ ಊರಿನಲ್ಲಿ ಸುಂದರ ಮತ್ತು ಅನು ಎಂಬ ಇಬ್ಬರು ಯುವಕರು ಪ್ರೀತಿಯಲ್ಲಿ ಬೀಳುತ್ತಾರೆ. ಅವರ ಪ್ರೀತಿಯ ಕತೆ ಎಲ್ಲರಿಗೂ ಮಾದರಿಯಂತಿತ್ತು. ಸುಂದರ, ಅನು, ನೀನು ನನ್ನ ಜೀವನದ ಬೆಳಕಾಗಿದ್ದೀಯ. ನಿನ್ನಿಲ್ಲದೆ ನಾನು ಕಲ್ಪನೆಗೂ ಸಾಧ್ಯವಿಲ್ಲ. ಅನು, ನಾನು ಕೂಡ ನಿನ್ನನ್ನು ಬಹಳ ಪ್ರೀತಿಸುತ್ತೇನೆ. ನಮ್ಮ ಪ್ರೀತಿ ಸದಾಕಾಲ ಇರಬೇಕು. ಇಬ್ಬರೂ ಶ್ರದ್ಧೆಯಿಂದ ವಿವಾಹವಾಗುತ್ತಾರೆ. ಮೊದಲ ದಿನಗಳು ಸುಖಕರವಾಗಿರುತ್ತವೆ. ಕಾಲ ಕಳೆದಂತೆ ಅವುಗಳ ನಡುವೆ ಅಹಂಕಾರ ಮತ್ತು ಅಸಮಾಧಾನ ಬೆಳೆಯುತ್ತಾ ಹೋಗುತ್ತದೆ. ಅನಾವಶ್ಯಕ ಗಲಾಟೆಗಳು ದೈನಂದಿನ ಜೀವನದ ಭಾಗವಾಗುತ್ತವೆ. ಸುಂದರ, ನಾನು ಹಗಲು ರಾತ್ರಿ ದುಡಿಯುತ್ತೇನೆ. ನೀನು ಇದನ್ನು ಅರ್ಥ ಮಾಡಿಕೊಳ್ಳಬೇಕು. ಅನು, ನಾನು ಇಡೀ ದಿನ ಮನೆಯಲ್ಲಿದ್ದು ಮನೆಯನ್ನು ನಿರ್ವಹಿಸುತ್ತೇನೆ. ನನ್ನ ಶ್ರಮವನ್ನು ನೀನು ಅರ್ಥ ಮಾಡಿಕೊಳ್ಳುತ್ತಿಲ್ಲ. ಅವೆರಡೂ ಅಹಂಕಾರದ ಕುಸಿತಕ್ಕೆ ಕಾರಣವಾಗುತ್ತವೆ. ಅವರ ನಡುವೆ ಪರಸ್ಪರದ ಅರ್ಥವನ್ನು ತಪ್ಪಾಗಿ ತೆಗೆದುಕೊಳ್ಳುವುದರಿಂದ ಅಂತರ ಹೆಚ್ಚಾಗುತ್ತದೆ. ಕೊನೆಗೂ ಅವರು ವಿಚ್ಛೇದನ ತೀರ್ಮಾನಿಸುತ್ತಾರೆ. ಅನು, ನಾನು ಈ ಸಂಬಂಧವನ್ನು ಮುಂದುವರೆಸಲು ಸಾಧ್ಯವಿಲ್ಲ. ನಿನ್ನ ಮೌಲ್ಯಗಳನ್ನು ಅರಿತುಕೊಳ್ಳಲು ನನಗೆ ಬಹಳ ಸಮಯ ಬೇಕಾಗಿದೆ. ಸುಂದರ, ನಾನು ಸಹ ಅದೇ ಭಾವಿಸುತ್ತೇನೆ. ಆದರೆ ನಾನು ಯಾವಾಗಲೂ ನಿನ್ನ ಸುಖವನ್ನೇ ಇಚ್ಛಿಸುತ್ತೇನೆ. ಬೇರೆ ಬೇರೆ ಹಾದಿಯ ಮೂಲಕ ಜೀವನವನ್ನು ಮುಂದುವರೆಸುತ್ತಾರೆ. ಆದರೆ ಇಬ್ಬರೂ ಸಹ ಒಬ್ಬರ ಬಗ್ಗೆ ಒಬ್ಬರು ಗೌರವವನ್ನು ಉಳಿಸಿಕೊಂಡಿರುತ್ತಾರೆ. ಪಾಠ: ಸಂಬಂಧಗಳಲ್ಲಿ ಸಹನ ಶಕ್ತಿ, ಪರಸ್ಪರ ಅರ್ಥ ಮತ್ತು ಮಾತಿನ ಮಹತ್ವ ಅಗತ್ಯ. ಪ್ರೀತಿ ಎಂದರೆ ಒಟ್ಟಾಗಿ ಇರಲು ಮಾತ್ರವಲ್ಲ, ಒಬ್ಬರನ್ನೊಬ್ಬರು ಒಪ್ಪಿಕೊಳ್ಳುವುದು ಸಹ ಅಂತರ್ಗತವಾಗಿದೆ.